ಕಳೆದ ಐದಾರು ದಿನಗಳಿಂದ ನಾಲ್ಕೈದು ವಿದ್ಯಾರ್ಥಿನಿಯರಿಗೆ ಆರೋಗ್ಯ ಸಮಸ್ಯೆಯಾಗಿ ಒಂದೇ ರೂಮ್ನಲ್ಲಿ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿ ಮೇರೆಗೆ ನಾವು
ಎಸ್ ಕೆಮ್ಮು ನೆಗಡಿ ಬಂದ ವಿದ್ಯಾರ್ಥಿಗಳನ್ನ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ನೀಡದೆ ಪ್ರತ್ಯೇಕ ಕೊಠಡಿಯಲ್ಲಿಟ್ಟಿರುವ ಘಟನೆ ನಂಜನಗೂಡಿನಲ್ಲಿ ಬೆಳಕಿಗೆ ಬಂದಿದೆ. ನಗರದಲ್ಲಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿ ನಿಲಯದಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದ್ದು, ಮುನ್ನೂರಕ್ಕೂ ಅಧಿಕ ವಿದ್ಯಾರ್ಥಿನಿಯರು ಇರುವ ಈ ವಸತಿ ಶಾಲೆಯಲ್ಲಿ ಐದು ವಿದ್ಯಾರ್ಥಿನಿಯರಿಗೆ ಕಳೆದ ಒಂದು ವಾರಗಳಿಂದ ಕೆಮ್ಮು, ನೆಗಡಿ, ಜ್ವರ ಕಾಣಿಸಿಕೊಂಡಿದೆ. ವಿದ್ಯಾರ್ಥಿನಿಯರಿಗೆ ಆಸ್ಪತ್ರೆಗೆ ಕರೆತಂದು ಸೂಕ್ತ ಚಿಕಿತ್ಸೆ ಕೊಡಿಸಬೇಕಾದ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಗಳು ಬೇಜವಾಬ್ದಾರಿ ವರ್ತನೆ ತೋರಿ ಪ್ರತ್ಯೇಕ ಕೊಠಡಿಯಲ್ಲಿಟ್ಟು ನಿರ್ಲಕ್ಷಿಸಿದ್ದಾರೆ. ನೆಪ ಮಾತ್ರಕ್ಕೆ ಮಾತ್ರೆಗಳನ್ನ ಕೊಟ್ಟು ಮಕ್ಕಳನ್ನ ನಿರ್ಲಕ್ಷಿಸಿದ್ದಾರೆ. ಈ ಮಾಹಿತಿ ಅರಿತ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಮುಖಂಡ ಶಂಕರ್ಪುರ ಸುರೇಶ್ ಮತ್ತು ಇತರರು Nanjangudu ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜೆರಾಲ್ಡ್ ರಾಜೇಶ್ ಮತ್ತು ಬಿಒ ಮಹೇಶ್ ಜೊತೆಗೂಡಿ ವಸತಿ ನಿಲಯಕ್ಕೆ ಭೇಟಿ ನೀಡಿದಾಗ ವಿದ್ಯಾರ್ಥಿನಿಯರನ್ನ ಪ್ರತ್ಯೇಕ ಕೊಠಡಿಯಲ್ಲಿಟ್ಟಿರುವ ಸಂಗತಿ ಬಯಲಿಗೆ ಬಂದಿದೆ.
ಮೇಡಮ್ ಬನ್ನಿ, ಈಗ ಇದು ಏನು ಬನ್ನಿ, ಈಗ ತಾವು ಏನಾಗಿದ್ರಿ ಇಲ್ಲಿ?
Sir principal sir.
ಆಯ್ತು ಮೇಡಮ್, ಈಗ ಇದೇನು ಇವ್ರಿಗೆ ಏನಾದ್ರು ಸಮಸ್ಯೆ ಇದೆ?
ಏನಿಲ್ಲ ಸರ್, ಕೆಮ್ಮು ಶೀತ ಆಗಿದೆ ಅಷ್ಟೇ.
ಆಯಿತು.
ಅದು ಎಕ್ಸಾಮ್ ಟೈಮ್ ಅಲ್ವಾ ಸರ್, ಹಾಗಾಗಿ ಬೇರೆ ಮಕ್ಳಿಗೆ ಇದಾಗುತ್ತೆ ಅಂತೇಳಿ ಅವರು ಇಲ್ಲೇ ನರ್ಸಿಂಗ್ ರೂಮಲ್ಲಿ ಇರ್ತಾರೆ. ಮತ್ತು ನಮ್ಮ ನರ್ಸಿಂಗ್ ಹಾಂ ಇಲ್ಲಿ ಇವರೇ ಸರ್, ಇವರೇ ನರ್ಸಿಂಗ್ ಆಫೀಸರ್.
ಇಲ್ಲಿ ಏನಿಗೆ ನರ್ಸಿಂಗ್ ಇವರು ಇದ್ದಾರಾ? ನರ್ಸ ನೀವು ಆಫೀಸರಾ?
ಹಾಂ, ಅವರು ಬೆಳಗ್ಗೆ ಸಂಜೆ
ಏನು ಆರೋಗ್ಯ ಹೆಂಗಿದೆ ಅಮ್ಮ ಇವ್ರಿಗೆ?
ಅದೇ ಕೆಮ್ಮು ನೆಗಡಿ ಇದೆ ಸರ್.
ಹಾಂ,
ಕೆಮ್ಮು ನೆಗಡಿ ಇರೋದ್ರಿಂದ ಎಕ್ಸಾಮ್ ಟೈಮ್ ಎಲ್ಲ ರಿವಿಷನ್ ಮಾತ್ರ ಆಗ್ತಾ ಇರೋದು. ಅಲ್ಲಿ ಪಕ್ಕ ಪಕ್ಕ ಸರ್. ಮತ್ತೆ ನಮ್ಮ ಹಾಸ್ಟೆಲಲ್ಲೂ ಎಲ್ಲ ಹಾಂ ಐಸೋಲೇಷನ್ ಏನಿಲ್ಲ, ಸಪ್ರೇಟಾಗಿ ಇರಿ ಸ್ವಲ್ಪ, ಇಲ್ಲೇ ಕೂತ್ಕೊಂಡು ಓದ್ಕೊಳ್ಳಿ, ಕ್ಲಾಸ್.
ಐಸೋಲೇಷನ್ ಮಾಡಿದರೆ ಐಸೋಲೇಷನ್ ಅದನ್ನೇ ಅಮ್ಮ ಐಸೋಲೇಷನ್ ಅಂದ್ರೆ ಅವ್ರಿಗೆ ಅವ್ರಿಗೆ ಹರಡುತ್ತವೆ, ಅವ್ರಿಗೆ ಹರಡುತ್ತೆ ಅಂತ ನೀವು ಸಪ್ರೇಟಾಗಿ ಇಟ್ಟಿರೋದು.
ಅದೇ ಅದೇ ಅಷ್ಟೇ. ಹೌದು ಸರ್, ಅದೇನೆ. ಅದಕ್ಕೆ ಈಗ ಕ್ಲಾಸಸ್ ಏನು ನಡೀತಾ ಇಲ್ಲ. ಸೊ ಹಾಗಾಗಿ
ಅಮ್ಮ, ನಿಮಗೆ ಊಟ ಗೀಟ ಎಲ್ಲ ಕೊಡ್ತಾ ಇದಾರಲ್ವಾ? ನಿಮ್ಗೆ ಏನಾದ್ರು ಬಂಧನದಲ್ಲಿ ಇಟ್ಟಿದಾರ ಒಳಗಡೆ?
ಇಲ್ಲ ಸರ್, ಆ ಥರ ಎಲ್ಲ
ಅಲ್ಲ, ನಮಗೆ ಬಂದಿರೋದು ಈಗ ಆ ಥರ ಬಂತು ವಿಚಾರ, ಅದಕ್ಕೆ ನಾವು
ಇಲ್ಲ ಸರ್, ಆ ಥರ ಎಲ್ಲ ಏನಿಲ್ಲ. ನಮ್ಮ ಮಕ್ಳಂಗೆಲ್ಲ ಸರ್, ನಾವು ಬೆಳಗ್ಗೆ ಸಂಜೆ ಮಕ್ಕಳನ್ನೆಲ್ಲ ಇವ್ರು ತುಂಬ ಕೇರ್ ಮಾಡ್ತಾರೆ ಸರ್.
ಆಯ್ತು, ಆರೋಗ್ಯವಾಗಿದ್ದೀರಲ್ಲಮ್ಮ? ಸರಿ, ಏನು ಆರೋಗ್ಯದಲ್ಲಿ ತೊಂದರೆ ಇಲ್ಲ ಅಂತ?
ಏನಿಲ್ಲ ಸರ್, ಏನಿಲ್ಲ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್.
ಈಗ ಅವ್ರ ಮಕ್ಕಳನ್ನ ಈಗ ಪೋಸ್ಟ್
ತರಡೂರ ಹುಡುಗಿ ಅಲ್ವಾ, ಸೆವೆನ್ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡ್ ರಾಜೇಶ್ವರಿ ಅಂತ ಇವಾಗ ಕರ್ಕೊಂಡೋಗಿದೆ ಆಸ್ಪತ್ರೆಗೆ.
ಯಾರೋ ಮನೆ ಹತ್ರ ಬಂದಿದ್ರು ರಾಜೇಶ್ವರಿ.
ಅವ್ರ ತಂದೆ ತಾಯಿ ಬಂದು ಕರ್ಕೊಂಡು ಹೋಗ್ಬೇಕಾ?
ಇವರು ಯಾರು ಏನೋ ಅಂತ ಗೊತ್ತಿಲ್ಲ.
ಹಾಂ,
ನಿನ್ನೆ ದಿನ ಫೋನ್ ಮಾಡಿ ಅವ್ರಿಗೆ ಹೇಳಿದ್ದಾರೆ, ಇನ್ನೂರು ರೂಪಾಯಿ ಹಾಕಿ ಅಕೌಂಟ್ಗೆ ನಾವು ಮಕ್ಕಳಿಗೆ ಟ್ಯಾಬ್ಲೆಟ್ ಕೊಡ್ಬೇಕು.
ಕೆಮ್ಮು ಜ್ವರನಾ?
ಹ್ಞೂ
ಯಾಕೆ ಅವರು ಒಳಗಡೆ ಕೂಡ ಬಿಟ್ಟಿದ್ರು ನಿಮ್ಮನ್ನ?
ಅದು ಜ್ವರ ಅಂದ್ಬಿಟ್ಟು ಕೂಡಾಕ್ಬಿಟ್ರು ಸರ್ ಅವರು. ಜ್ವರ ಮಕ್ಳು ಬೇರೆ ಮಕ್ಳಿಗೆ ಇನ್ಫೆಕ್ಷನ್ ಆಯ್ತು ಅಂದ್ಬಿಟ್ಟು ಜ್ವರ ಇರೋ ಮಕ್ಳು ತೋರಿಸಿಲ್ಲ ಸರ್.
ಹ್ಞೂ
ಫುಲ್ಲು ಒಂದು ಜ್ವರ ಜಾಸ್ತಿ ಆಗ್ಬಿಟ್ಟಿದ್ದು ಅಂತ ಅಂದ್ಬಿಟ್ಟು.
ಹ್ಞೂ ಅದು ಅದಕ್ಕೆ ಕೂಡ ಬಿಟ್ಟಿದ್ರಾ?
ಹ್ಞೂ ಸರ್, ನಾನು ನಮ್ಗೆ ಫೋನ್ ಮಾಡಿರಿ ಸರ್ ಅವರು. ಹ್ಞೂ, ಫೋನ್ ಮಾಡಿಬಿಟ್ಟು ಅಷ್ಟೇ.
ಹ್ಞೂ
ಇವಾಗ ನಾವು ಬಂದಿದ್ದು ಸರ್.
ನೀವು ತೋರ್ಸ್ರಾ?
ಹ್ಞೂ ಸರ್, ತೋರಿಸ್ತೀವಿ.
ಮಕ್ಕಳಿಗೆ ಸೂಕ್ತ ಚಿಕಿತ್ಸೆ ಕೊಡಿಸದೆ ಆರೋಗ್ಯದ ಬಗ್ಗೆ ಬೇಜವಾಬ್ದಾರಿಯಾಗಿ ವರ್ತಿಸಿದ ಪ್ರತಿಭಾನ್ವಿತ ವಸತಿ ನಿಲಯ ಆಡಳಿತ ಮಂಡಳಿ ಮತ್ತು ಪ್ರಾಂಶುಪಾಲರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದಸಂಸ ಮುಖಂಡರು ಒತ್ತಾಯಿಸಿದ್ದಾರೆ. ಮೂರ್ನಾಲ್ಕು ದಿನಗಳಿಂದ ಕೆಮ್ಮು, ನೆಗಡಿ, ಜ್ವರದಿಂದ ಬಳಲುತ್ತಿರುವ ವಿದ್ಯಾರ್ಥಿನಿಯರನ್ನ ಹತ್ತಿರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡಿಸಬೇಕಿತ್ತು. ಕೇವಲ ಮಾತ್ರೆ ನೀಡಿದರೆ ಮಾತ್ರ ಗುಣ ಆಗುವುದಿಲ್ಲ. ಮುಂಬರುವ ದಿನಗಳಲ್ಲಿ ಮಕ್ಕಳ ಆರೋಗ್ಯದ ಬಗ್ಗೆ ಜಾಗೃತರಾಗಿ ಕಾರ್ಯನಿರ್ವಹಿಸಬೇಕು ಅಂತ ತಾಲೂಕು ಪಂಚಾಯಿತಿ EO Jerald rajesh ಮತ್ತು ಬಿಒ ಮಹೇಶ್ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿದ್ರು.
ಇನ್ನೊಂದು ಏನಂದರೆ ಸರ್, ಈಗ ಅವ್ರದ್ದು ರೆಸಿಡೆನ್ಷಿಯಲ್ ಶಾಲೆ ಆಗಿರೋದ್ರಿಂದ ಈಗ ಅವರಿಗೆ ಕೆಲವು ನಾರ್ಮ್ಸ್ ಇರ್ತದೆ. ಅದ್ರ ಪ್ರಕಾರ ಈಗ ಇಲ್ಲೊಬ್ಬರು ಎ ಎನ್ ಎಮ್ ಅವರು ಯಾರನ್ನೋ ನೇಮಕ ಮಾಡಿದ್ದಾರೆ. ಅವರು ಎರಡು ಟೂ ಡೇಸ್ ಅವರು ಅದನ್ನ ನೋಡ್ಕೊತಾರೆ. ಆಗಲಿಲ್ಲ ಅಂದರೆ ಇವ್ರಿಗೆ M B B S doctor ಕರ್ಸಿ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಈಗ ಡೈರೆಕ್ಷನ್ ಕೊಟ್ಟಿದ್ದೀವಿ. ಮುಂದೆ ಆ ಥರ ಆಗದಿರೋಂಗೆ ಅವರಿಗೆ ನೋಡ್ಕೊಳ್ಳೋಕೆ ಎಚ್ಚರಿಕೆ ಕೊಡ್ತೀವಿ.
ಯಾಕೆಂದ್ರೆ ಈಗ ಹೆಲ್ತ್ ಇಶ್ಯೂ ಅಂದಮೇಲೆ
ಕೊಟ್ಟಿದ್ದೀವಿ ಸರ್. ಈಗ ನಾವು ಕಂಪ್ಲೀಟಾಗಿ ಅವರನ್ನು ವಾಚ್ ಮಾಡಿ ಈಗ ಎಮ್ ಬಿ
ಹೇಳ್ಬಿಟ್ಟು ಡಿಸ್ಟಿಕ್ ಕೋಆರ್ಡಿನೇಟರ್ ಯಾರಿದ್ದಾರೆ, ಡಿ ಸಿ ಒ ಅವ್ರನ್ನ ಕರೆದು ಇಲಾಖೆ ಕಾಂತರಾಜ್ ಇದ್ದಾರೆ, ಅವ್ರ ನಂಬರ್ ಇದೆ, ಅವ್ರಿಗೆ ಫೋನ್ ಮಾಡಿ ಹೇಳಿ.
ಇಲ್ಲ, ನಾವು ಅದು ಇವ್ರ ಮೇಲಧಿಕಾರಿಗಳ ಗಮನಕ್ಕೆ ತಂದು ಈ ಥರ ಮುಂದೆ ಈ ಥರ ಆಗದಿರೋ ಥರ ಅದು ಕ್ರಮ ವಹಿಸಲ್ಲ.
ಈ ಎಸ್ ಸಿ ಎಸ್ ಟಿ ಪ್ರತಿಭಾನ್ವಿತ ಶಾಲೆಯಲ್ಲಿ ಒಂದು ಐದು ಮಕ್ಕಳಿಗೆ ಸ್ವಲ್ಪ ನೆಗಡಿ ಮತ್ತು ಕೆಮ್ಮಿದ್ದಿದ್ದರಿಂದ ಆ ಮಕ್ಕಳನ್ನ ಬೇರೆ ರೂಮಲ್ಲಿ ಸಪ್ರೇಟು, ಅಂದರೆ ಬ ಎಲ್ಲ ಮಕ್ಕಳು ಸ್ಪ್ರೆಡ್ ಆಗುತ್ತೆ ಅಂತೇಳಿ ಸಪ್ರೇಟ್ ರೂಮಲ್ಲಿ ಇರಿಸಿದ್ರು.
ನಾವು ಎಂಬರ್ಗೆಲ್ಲ ಕೊಡ್ಬೇಕು.
ಮತ್ತು ಅವ್ರಿಗೆ ಏನು ಇಲ್ಲಿ ನರ್ಸ್ ಇದ್ದಾರೆ, ಅವರೇ ಟ್ಯಾಬ್ಲೆಟನ್ನು ಕೊಟ್ಟಿದ್ದರು. ಎರಡು ದಿನ ಆಗಿದೆ, ಕಡಿಮೆ ಆಗಿಲ್ಲ. ಹಾಗಾಗಿ ನಾನು ಮತ್ತು ಇವರೆಲ್ಲ ಭೇಟಿ ನೀಡಿ ಹಾಸ್ಪಿಟ್ಲಿಗೆ ಅವ್ರಿಗೆ ಒಂದು ಸಾರಿ ಕರ್ಕೊಂಡೋಗಿ ತೋರಿಸಲಿಕ್ಕೆ ನಾವು ಹೇಳಿದ್ದೀವಿ. ಮತ್ತು ಎಚ್ಚರಿಕೆಯಿಂದ ಕೆಲಸ ಮಾಡಲಿಕ್ಕೆ ಸಹ ಅವ್ರಿಗೆ ಸೂಚನೆಯನ್ನು ನಾವು ಕೊಟ್ಟಿದ್ದೀವಿ.
ಶಂಕರಪುರ ಸುರೇಶ್, Nanjangudu ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು. Nanjangudu ತಾಲೂಕಿನಲ್ಲಿರ್ತಕ್ಕಂಥ ಕ್ರೈಸ್ತ ಇಲಾಖೆಗೆ ಒಳಪಡುವ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರ ವಿದ್ಯಾರ್ಥಿ ನಿಲಯದಲ್ಲಿ ಕಳೆದ ಐದಾರು ದಿನಗಳಿಂದ ನಾಲ್ಕೈದು ವಿದ್ಯಾರ್ಥಿನಿಯರಿಗೆ ಆರೋಗ್ಯ ಸಮಸ್ಯೆಯಾಗಿ ಒಂದೇ ರೂಮ್ನಲ್ಲಿ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿ ಮೇರೆಗೆ ನಾವು ಅಲ್ಲಿಗೆ ಸ್ಥಳ ಪರಿಶೀಲನೆ ಮಾಡಿ ಹೋಗಿದ್ವಿ. ಅಧಿಕಾರಿಗಳ ಜೊತೆ, ತಾಲೂಕು ಅಧಿಕಾರಿಗಳಾದಂಥ ಇ ಒ ರವರು ಮತ್ತು ಬಿ ಒ ರವರು ಜೊತೆ ಸ್ಥಳ ಪರಿಶೀಲನೆ ಮಾಡೋದಕ್ಕೆ ಹೋಗಿದ್ವಿ. ಅಲ್ಲಿ ವಿದ್ಯಾರ್ಥಿಗಳು ಒಂದು ರೂಮಲ್ಲಿ ಇದ್ದಿದ್ದು ನಿಜ. ಮತ್ತು ಆ ವಿದ್ಯಾರ್ಥಿಗಳಿಗೆ ನಾಲ್ಕೈದು ದಿನಗಳಿಂದ ಕೆಮ್ಮು, ಜ್ವರ, ನೆಗಡಿ ಇದೆ. ಇವರು ಕೇಳಿದರೆ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಇಲ್ಲೇ ನಾವು ನರ್ಸಿದ್ದಾರೆ, ನರ್ಸಿಂಗ್ ಅವರು ಟ್ಯಾಬ್ಲೆಟ್ ಕೊಡ್ತಾ ಇದ್ದಾರೆ ಅಂತ. ಒಂದು ಮಗು ಈಗಾಗಲೇ ಹುಷಾರಿಲ್ಲದೇ ಅವ್ರ ತಾಯಿ ಬಂದು ಹೊರಗಡೆ ಕರ್ಕೊಂಡೋಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ, ರಾಜೇಶ್ವರಿ ಅನ್ನೋ ಒಂದು ಹುಡುಗಿಗೆ ಚಿಕಿತ್ಸೆ ಕೊಡಿಸಿ ಕರ್ಕೊಂಡ್ಬಂದಿದ್ದಾರೆ. ಈ ಮಕ್ಕಳು ಒಂದು ಹುಡುಗಿ ಹಾವೇರಿಯಿಂದ ಬಂದಿದೆ, ಇನ್ನೊಂದು ಹುಡುಗಿ ಕೆ ಆರ್ ನಗರದಿಂದ ಬಂದಿದೆ, ಮತ್ತು ಬೇರೆ ಬೇರೆ ತಾಲೂಕುಗಳಿಂದ ಬಂದಿದ್ದಾವೆ. ಆ ಮಕ್ಕಳಿಗೆ ತಂದೆ ತಾಯಿಗಳು ಬರಬೇಕು ಅಂದರೆ ಎರಡು ದಿನ ಆಗುತ್ತೆ. ಇವರು ಜವಾಬ್ದಾರಿಯುತವಾಗಿ ಎರಡು ದಿನ ಇಲ್ಲಿ ಮಾತ್ರೆಗೆ ವಾಸಿ ಆಗಲಿಲ್ಲ ಅಂತ ತಕ್ಷಣ ಸಂಬಂಧಪಟ್ಟ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ತೋರಿಸಬೇಕಾಗಿತ್ತು. ಇವರು ತೋರಿಸದೆ ಬೇಜವಾಬ್ದಾರಿ ಮಾಡಿದ್ದಾರೆ. ಇಂಥ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು. ಕ್ರೈಸ್ತ ಇಲಾಖೆಯವರು ಈ ಕೂಡಲೇ ಇಲ್ಲಿ ಸ್ವಲ್ಪ ಮಕ್ಕಳ ಆರೋಗ್ಯದ ಕಡೆ ಗಮನ ಕೊಡಬೇಕು. ದೂರ ದೂರದಿಂದ ಬಡತನದಿಂದ ಮಕ್ಕಳನ್ನ ಓದಲಿಕ್ಕೆ ಇಲ್ಲಿಗೆ ಕಳಿಸ್ತಾರೆ, ಅವ್ರ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ ಸರ್.
ಸರ್. ಈಗ.
ಕಳೆದ ಒಂದು ನಾಲ್ಕೈದು ಹಿಂದೆ ಮಕ್ಕಳು.